ಆ ಮಗಳು ಓಡಾಡಿರುವಂತಹ ಮನೆ ಆಗಿರ್ಬೋದು, ಆಕೆ ನೆಲೆಸಿದಂತಹ ನಿವಾಸವನ್ನ ಈಗಾಗಲೇ ತಂದೆ ತಾಯಿ ನಮಗ್ ಬೇಡವೇ ಬೇಡ, ನಮಗೆ ಮಗಳಿಲ್ಲದ ಜೀವನ ವ್ಯರ್ಥ ಅಂತ ಈಗಾಗಲೇ ಆ ಮನೆಯನ್ನು ಕೂಡ ಇಸ್ಕಾನ್ಗೆ ಬರ್ಕೊಟ್ಟು ಬಿಟ್ಟಿದ್ದಾರೆ.
ನಮಗೆ ನ್ಯಾಯ ಕೊಡಿಸಿ,
ಮಗಳ ಹೆಸರಲ್ಲಿ ಈಗಾಗಲೇ ಸಾಕಷ್ಟು ದಾನ ಧರ್ಮ ಸಮಾಜ ಸೇವೆಗಳನ್ನು ಕೂಡ ಮಾಡ್ತಿದ್ದಾರೆ. ಅದು ನಿಜವಾದ ಪ್ರೀತಿ. ಮಗಳಿಲ್ಲದ ಜೀವನ ಶೂನ್ಯ ಅಂತ ಇವತ್ತು ತಂದೆ ತಾಯಿ ಕಣ್ಣೀರಿನಲ್ಲಿ ಕೈ ತೊಳಿತಿದ್ದಾರೆ. ಇಂತಹ ಮೋಸದ ಮುಖವಾಡಕ್ಕೆ ನಾವು ಬಲಿಯಾದ್ವಲ್ಲ, ಅದಕ್ಕೆ ಹಿಂದೆ ಮುಂದೆ ನೋಡಿ, ಹುಡುಗನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಅದಾದ ನಂತರ ನಿಮ್ಮ ಮನೆಯ ಮಕ್ಕಳನ್ನ ಕೊಡಿ ಅಂತ ಈಗ ಪರಿಪರಿಯಾಗಿ ಆ ತಂದೆ ತಾಯಿಯು ಕೂಡ ಕೇಳ್ಕೊಳ್ತಾ ಇದ್ದಾರೆ.
ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ. ಎಸ್.
ಇನ್ನೇನ್ ತಾನೇ ಮಾಡೋದಕ್ಕಾಗೋಗುತ್ತೆ, ಈಗಾಗಲೇ ಎಲ್ಲವೂ ಕೂಡ ಆಗೋಗಿದೆ, ಮಗಳ ಪ್ರಾಣ ಪಕ್ಷಿಯೂ ಕೂಡ ಹಾರಿ ಹೋಗಿದೆ.
ಹೌದು
ಬಟ್ ಮುಂದಿನ ದಿನದಲ್ಲಿ ನೀವ್ಯಾರಾದ್ರೂ ನಿಮ್ಮ ಮಗಳನ್ನ ಏನಾದ್ರೂ ಮದುವೆ ಮಾಡ್ಕೊಡ್ಬೇಕು ಅಂತಂದ್ರೆ ಹುಡುಗನ ಬ್ಯಾಕ್ಗ್ರೌಂಡ್ ಅನ್ನ ಫಸ್ಟ್ ಚೆಕ್ ಮಾಡಿ, ಆತ ಹುಡುಗಿಯರ ಜೊತೆ ಹೇಗಿದ್ದಾನೆ, ಆತನಿಗೆ ಏನಾದ್ರೂ ಅಫೇರ್ಸ್ಗಳಿದ್ಯಾ, ಏನು ಎತ್ತ ಅಂತ ನೋಡಿ. ಬರೀ ಹಣ ಅಥವಾ ಆತನ ಮುಖಚಹರೆಯನ್ನ ನೋಡಿ ಒಳ್ಳೆಯವರು ಅಂತ ಡಿಸೈಡ್ ಮಾಡುವುದು ಬೇಡ ಅಂತಾನೂ ಕೂಡ ಹೇಳ್ತಿದ್ದಾರೆ.
ಹೌದು. ಎಸ್, ಆಬ್ವಿಯಸ್.
ನೋಡಿ, ಇನ್ನ ಡಾಕ್ಟರ್ ಮಹೇಂದ್ರನ ಕರಾಳ ಮುಖ ಅನಾವರಣ ಆಗ್ತಾ ಇದೆ. ಶುಗರ್ ಲೆವೆಲ್ ಡೌನ್ ಆಗೋದಕ್ಕೆ ಮೆಡಿಸನ್ ಅನ್ನ ಕೊಡ್ತಾ ಇದ್ನಂತೆ ಈ ಆರೋಪಿ. ಬಳಿಕ ಕೃತಿಕಾ ರೆಡ್ಡಿಗೆ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೇಳ್ತಿದ್ದಂತೆ. ಶುಗರ್ ಲೆವೆಲ್ ಡೌನ್ ಆಗ್ತಾ ಇತ್ತಂತೆ, ಸೊ ಹಾಗಾಗಿ ಮೆಡಿಸನ್ ಕೊಡ್ತಿದ್ದಂತೆ. ಕೃತಿಕಾ ರೆಡ್ಡಿಗೆ ಪದೇ ಪದೇ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ತಿದ್ದ. ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದ. ಸೊ ಏನಾಗ್ತಾ ಇದೆ, ಹೇಗಿದೆಯಾ ಏನು ಅಂತ ಪದೇ ಪದೇ ಕೇಳ್ತಿದ್ದ. ಈತ ಈ ರೀತಿ ಕೇಳ್ತಾ ಇದ್ದಿದ್ರಿಂದ ಪಾಪ ಕೃತಿಕಾ ರೆಡ್ಡಿಗೆ ಏನ್ ಅನ್ಸ್ತಾ ಇತ್ತು ಅಂತಂದ್ರೆ, ಗಂಡ ಬಹಳಷ್ಟು ಬಹಳಷ್ಟು ಪ್ರೀತಿ ಮಾಡ್ತಿದ್ದಾನೆ, ಕ್ಷಣ ಕ್ಷಣಕ್ಕೂ ಕೂಡ ನನ್ನನ್ನ ವಿಚಾರಿಸ್ಕೊಳ್ತಾ ಇದ್ದಾನೆ, ಎಂಥ ಗಂಡನನ್ನ ನಾನು ಮದ್ವೆ ಆದೆ ದೇವ್ರೆ, ನನಗೆ ನಿಜಕ್ಕೂ ಕೂಡ ಒಳ್ಳೆ ಗಂಡನನ್ನ ಕೊಟ್ಟಿದ್ದೀಯಾ ಅಂತ ಎಂಥ ಹೆಣ್ಮಕ್ಳು ಕೂಡ ಇಂತಹ ಸಂದರ್ಭದಲ್ಲಿ ಅಂದ್ಕೊಳ್ಳೋದು ಸಹಜ.
ಒಂದು ಕನ್ಸರ್ನ್ ಅಂತ.
ಬಟ್ ಆತನ ಪ್ಲಾನೇ ಬೇರೆ ಆಗಿತ್ತು. ಶುಗರ್ ಲೆವೆಲ್ ಏನು ಡೌನ್ ಆಗೋದಕ್ಕೆ ಮೆಡಿಸನ್ ಅನ್ನ ಕೊಟ್ಟು ಹೋಗ್ಬಿಡ್ತಿದ್ದ ಮನೆಯಿಂದ ಆಚೆ. ಸೊ ಆ ಸಂದರ್ಭದಲ್ಲಿ ಪಾಪ ಕೃತಿಕಾ ರೆಡ್ಡಿ ಮನೆಯಲ್ಲೇ ಇರ್ತಾ ಇದ್ಲು. ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ನಮ್ಮ, ತಿಂಡಿ ತಿಂದ್ಯಾ, ಏನ್ ಮಾಡ್ತಾ ಇದೆಯಾ, ಏನಾದ್ರೂ ತಲೆ ಸುತ್ತಾ ಇದೆಯಾ, ವಾಮಿಟಿಂಗ್ ಬರೋ ತರ ಏನಾದ್ರೂ ಆಗ್ತಾ ಇದೆಯಾ ಅಂತ ಕೇಳ್ತಿದ್ದ. ಸುಸ್ತಾಗ್ತಾ ಇದೆಯಾ ಏನಾದ್ರೂ ನಿನ್ಗೆ ಅಂತ ಕೇಳಿದಾಗ, ಹೌದು ನಂಗೆ ಸುಸ್ತಾಗ್ತಾ ಇದೆಯಾ ಅಂತಂದ್ರೆ ಆತನಿಗೆ ಖುಷಿ ಆಗ್ತಾ ಇತ್ತು. ಓ ಓಕೆ, ನಾನು ಕೊಟ್ಟಿರುವಂತಹ ಮೆಡಿಸನ್ ವರ್ಕೌಟ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ವಾಮಿಟಿಂಗ್ ಆಗ್ತಾ ಇದೆ.
ಎಸ್, ಅಂದ್ರೆ ತಿಳ್ಕೊಳ್ಬೇಕಲ್ಲ ಆಕೆಯ ಹೆಲ್ತ್ ಹೆಂಗಿದೆ ಅಂತ ಹೇಳಿ, ಈತ ಮಾಡುವಂತಹ ಆತ ಉಪಯೋಗ ಎಸ್ ಪ್ರಯೋಗಗಳು ವರ್ಕೌಟ್ ಆಗ್ತಾ ಇದೆಯಾ ಇಲ್ಲ ಅಂತ ಹೇಳಿ.
ನೆಕ್ಸ್ಟ್ ಎಸ್ ವರ್ಕೌಟ್ ಏನಿದೆಯಲ್ಲ, ಮೆಡಿಸಿನ್ ವರ್ಕೌಟ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ ಅಂದ ಕ್ಷಣ ಸಮಾಧಾನ ಮಾಡ್ಕೊಳ್ತಾ ಇದ್ದ ಮಹೇಂದ್ರ ರೆಡ್ಡಿ. ಈಗಾಗ್ಲೇ ನೋಡಿ, ಆಕೆಗೆ ಸುಸ್ತಾಗ್ತಿದೆ ಅಂತಂದ್ರೆ ಈತನಿಗೆ ಒಳಗೊಳಗೆ ಖುಷಿ ಆಗ್ತಾ ಇತ್ತು.
ಎಸ್.
ಅಂತಹ ನೀಚ ಮನಸ್ಥಿತಿ ಈತನದ್ದು. ತಾನು ಕೊಟ್ಟಿರುವಂತಹ ಮೆಡಿಸಿನ್ ವರ್ಕೌಟ್ ಆಗ್ತಿದೆ ಅಂತ ಖುಷಿ ಪಡ್ತಿದ್ದ. ಮೆಡಿಸಿನ್ ಕೊಟ್ಟಾಗ್ಲಿಂದ ಎಲ್ಲವನ್ನ ಅಬ್ಸರ್ವ್ ಮಾಡ್ತಿದ್ದ ಈತ.
ಹೌದು
ಕೃತಿಕಾಳ ಅತಿಯಾದ ನಂಬಿಕೆ, ಪ್ರೀತಿ ಆಕೆಯ ಸಾವಿಗೆ ಕಾರಣ ಆಗಿತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹೌದು.
ನೋಡಿ, ಪ್ರೀತಿ ಕುರುಡು ಅಂತಾರೆ, ಆ ನಿಜವಾಗ್ಲೂ ಆ ಮಾತು ಇಲ್ಲಿ ಸತ್ಯ ಆಗಿದೆ.
ಆಕೆನ ಬಿಟ್ಟಿದ್ದ, ನಾನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ಇಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಆಮೇಲೆ ನೋಡಿದ್ರೆ ಆಕೆಯನ್ನ ಮೆಡಿಸನ್ ಕೊಡೋದ್ರ ಮೂಲಕ ಕೊಲೆಗೈದು ಬಿಟ್ಟಿದ್ದಾನೆ.
ಅಂತಾನೆ ಹೇಳ್ಬೋದು. ಅಂತ್ಯ ಮಾಡಿದ್ದಾನೆ. ಇನ್ನು ನೋಡಿ, ಈವರೆಗೂ ಹೆಚ್ಚು ಅಂದ್ರೆ ಏನು 8ಕ್ಕೂ ಹೆಚ್ಚು ಜನರ ವಿಚಾರಣೆ ಕೂಡ ನಡೆಸಿದ್ದಾರೆ ಪೊಲೀಸರು.
ಹೌದು,
ಈ
ಮುಂಬೈನಲ್ಲಿ ಅನೇಕ ಮಹಿಳೆಯರ ಜೊತೆ ಸಂಪರ್ಕದಲ್ಲಿದ್ನಂತೆ ಈ ಮಹೇಂದ್ರ. ಹೀಗಾಗಿ ಮುಂಬೈನ ಅನೇಕ ಮಹಿಳೆಯರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮಹೇಂದ್ರನ ಪ್ರೇಯಸಿ ಸೇರಿ 5ಕ್ಕೂ ಹೆಚ್ಚು ಮಹಿಳೆಯರ ವಿಚಾರಣೆ. ಈತ ಮುಂಬೈನಲ್ಲಿ ಅನೇಕ ಮಹಿಳೆಯರ ಜೊತೆ ಕಾಂಟ್ಯಾಕ್ಟ್ ಅನ್ನ ಹೊಂದಿರ್ತಾನೆ. ಆರೋಪಿ ಮಹೇಂದ್ರ ರೆಡ್ಡಿಯ ವೈದ್ಯ ಸ್ನೇಹಿತನನ್ನ ಕರೆಸಿ ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಯಾಕಂತಂದ್ರೆ ಆಬ್ವಿಯಸ್ಲಿ ಆತನ ಸ್ನೇಹಿತಗೂ ಕೂಡ ಈತ ಮಾಹಿತಿ ಕೊಟ್ಟಿರ್ತಾರೆ, ನಾನು ಈ ರೀತಿಯಾಗಿ ಮಹಿಳೆಯರ ಜೊತೆ ಕಾಂಟ್ಯಾಕ್ಟ್ ಇದ್ದೇನೆ ಅಂತ ಹೇಳಿ. ಅನಸ್ತೇಷಿಯಾ ಎಕ್ಸ್ಪರ್ಟ್ ವೈದ್ಯರೊಬ್ಬರನ್ನ ಕರೆಸಿದಂತಹ ಪೊಲೀಸರು ನನಗೇನು ಗೊತ್ತಿಲ್ಲ ಸರ್, ಬಿಟ್ಟು ಬಿಡಿ ಅಂತ ಹೇಳಿ ಈಗ ಡ್ರಾಮಾ ಮಾಡ್ತಿದ್ದಾನಂತೆ. ನಾನು ಯಾವುದನ್ನು ಆತನಿಗೆ ಹೇಳ್ಕೊಟ್ಟಿಲ್ಲ ಅಂತ ವೈದ್ಯ ಹೇಳ್ತಾ ಇರುವಂತದ್ದು. ಈಗ ವೈದ್ಯ ಸ್ನೇಹಿತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದ ಮಹೇಂದ್ರ ರೆಡ್ಡಿ ಫೋನ್ ರಿಟ್ರೀವ್ ಸಂದರ್ಭದಲ್ಲಿ ಮಹಿಳೆಯರು ಆ ವೈದ್ಯನ ಸಂಪರ್ಕ ಕೂಡ ತಿಳಿದಿತ್ತು. ಇದೀಗ ಎಲ್ಲವನ್ನ ಎಳೆ ಎಳೆಯಾಗಿ ಬಿಡಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಪೊಲೀಸರು. ಇದೀಗ ಎಲ್ಲರನ್ನ ಕರೆಸಿ ಹೇಳಿಕೆಯನ್ನ ಪಡೆದುಕೊಳ್ತಿದ್ದಾರೆ ಮಾರತಹಳ್ಳಿ ಪೊಲೀಸರು. ನೋಡಿ, ಈವರೆಗೂ ನಾವು 5ಕ್ಕೂ ಅಂತ ಹೇಳಿದ್ವಿ, ಈಗ 8ಕ್ಕೂ ಹೆಚ್ಚು ಮಹಿಳೆಯರನ್ನ ವಿಚಾರಣೆ ಮಾಡಿದ್ದಾರೆ.
ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾ ಇದೆ.
ಎಸ್,
ಆಕ್ಚುಲಿ ಹೇಳ್ಬೇಕಂತಂದ್ರೆ
ಅದು ಮುಂಬೈನ ಮಹಿಳೆಯರು. ಆಬ್ವಿಯಸ್ಲಿ ಈಗ ಡಾಕ್ಟರ್ ಅಂತಂದ್ರೆ ಯಾರು ಮರಳಾಗಲ್ಲ ಹೇಳಿ, ನಾನು ಡಾಕ್ಟರ್ ಇದ್ದೀನಿ. ಮಹಿಳೆಯರು ಅದನ್ನ ಯಾ ಆಬ್ವಿಯಸ್ಲಿ
ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಮುಂಬೈನಲ್ಲಿ ಅನೇಕ ಅನೇಕ ಯುವತಿಯರ ಜೊತೆ, ಮಹಿಳೆಯರ ಜೊತೆ ಸಂಪರ್ಕವನ್ನ ಅಂದ್ರೆ ದೈಹಿಕ ಸಂಪರ್ಕವನ್ನು ಕೂಡ ಈತ ಹೊಂದಿದ್ದ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
ಎಸ್.
ಹೀಗಾಗಿ ಮುಂಬೈನ ಅನೇಕ ಮಹಿಳೆಯರಿಗೆ ನೋಟಿಸ್ ಕೂಡ ಕೊಟ್ಬಿಟ್ಟಿದ್ದಾರೆ.
ಜೊತೆಗೆ ಬೆಸ್ಟ್ ಫ್ರೆಂಡ್ಗೂ ಕೂಡ ಹೇಳ್ತಾ ಇದ್ನಂತೆ ಇವನು, ನಾನು ಈ ರೀತಿಯಾಗಿ ಮಹಿಳೆಯರ ಜೊತೆ ಸಂಪರ್ಕ ಹೊಂದಿದ್ದೇನೆ ಅಂತ ಹೇಳಿ. ಸೊ ಆಬ್ವಿಯಸ್ಲಿ ಈಗ ಫ್ರೆಂಡ್ ಅಂದ್ಮೇಲೆ ನಾವು ನೀವು ಹೇಳ್ಕೊಳ್ತಾ ಇರ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಿದೆ.
ಹೌದು.
ಈಗ ಹೋಗ್ಬಿಟ್ಟು ಪೊಲೀಸರ ಮುಂದೆ ನನಗೇನು ಗೊತ್ತಿಲ್ಲ ಅನ್ನುವಂತಹ ರೀತಿಯಾಗಿ ಆತ ಡ್ರಾಮಾ ಮಾಡ್ತಿದ್ದಾನೆ. ಸೊ ಅವ್ರ ಫ್ರೆಂಡ್ಸ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಈಗ ಇವ್ರು ಏನೇ ಸುಳ್ಳು ಹೇಳ್ಬೋದು, ಫೋನ್ ಸುಳ್ಳು ಹೇಳ್ತಾ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಡೀಟೇಲ್ಸ್ ಕೂಡ ಈಗ ಸಿಕ್ಕಿರುವಂಥದ್ದು ಪೊಲೀಸರಿಗೆ.
ಹೌದು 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 ಹೌದು. ಹೌದು.
ಸೊ ಆ ಸಂದರ್ಭದಲ್ಲಿ ಆತ ಹೇಳ್ತಿದ್ದಾನೆ, ನಾನು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡೇ ಇಲ್ಲ ಅಂತ ಇನ್ನೂವರೆಗೂ ಕೂಡ ಅದೇ ಆಗ ಅದೇ ಅಂದ್ರೆ ಅದನ್ನೇ ಹೇಳ್ಕೊಂಡು ಬರ್ತಿದ್ದಾನೆ.
ಹ್ಮ್
ಎಷ್ಟೆಲ್ಲ ಎವಿಡೆನ್ಸ್ ಸಿಕ್ಕಿದೆ, ಅಷ್ಟೆಲ್ಲ ಸಾಕ್ಷ್ಯ ಸಿಕ್ಕಿದೆ, ಈಗಾಗಲೇ 5 ಮಹಿಳೆಯರನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಆದ್ರೂ ಕೂಡ ಈಗ ನನಗೇನು ಗೊತ್ತಿಲ್ಲ ಅಂತಂದ್ರೆ ಪೊಲೀಸರು ಬಿಟ್ಬಿಡ್ತಾರೆ ಸುಮ್ಮನೆ?
ಸಾಧ್ಯನೇ ಇಲ್ಲ. ಹಾಗಾಗಿ ನೋಡಿ, ಅನಸ್ತೇಷಿಯಾ ಎಕ್ಸ್ಪರ್ಟ್ ವೈದ್ಯರೊಬ್ಬರನ್ನ ಕರೆಸಿದ್ದಾರೆ ಪೊಲೀಸರು. ಎಲ್ಲಾ ಡೀಟೇಲ್ಸ್ ಗಳನ್ನ, ಎವಿಡೆನ್ಸ್ ಗಳನ್ನ ಕೇಳಿದ್ದಾರೆ. ನಿಮ್ಮ ಹತ್ರ ಯಾವ ರೀತಿ ಇದ್ದ ಈ ಮಹೇಂದ್ರ ರೆಡ್ಡಿ, ನಿಮ್ಮ ಜೊತೆ ಏನಾದ್ರೂ ಆತನಿಗೆ ಬೇರೆ ಯುವತಿಯರ ಜೊತೆ, ಮಹಿಳೆಯರ ಜೊತೆ ದೈಹಿಕ ಸಂಪರ್ಕ ಇರುವುದು ಅಥವಾ ಅಫೇರ್ಸ್ ಗಳಿರುವುದು ಏನಾದ್ರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ನ, ಆತನ ಆಕ್ಟಿವಿಟೀಸ್ ಹೇಗಿತ್ತು, ಇನ್ನು ಎಷ್ಟು ಜನ ಯುವತಿಯರ ಜೊತೆ ಇದೇ ರೀತಿ ಆಟ ಆಡಿದ್ದಾನೆ, ಯಾರಿಗಾದ್ರೂ ಇದೇ ರೀತಿ ಟಾರ್ಚರ್ ಕೊಟ್ಟು ಏನಾದ್ರೂ ಕೊಲೆಗೈತಿದ್ದಾನ ಏನೋ ಅನ್ನುವಂತಹ ಮಾಹಿತಿಯನ್ನು ಕೂಡ ಈಗಾಗ್ಲೇ
ಎಸ್, ಆತನ ಮನಸ್ಥಿತಿ ಹೆಂಗಿದೆ, ಆತನ ಸೈಕೋನಾ ಏನು?
ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಿದ್ದಾರೆ.
ಎಸ್,
ನೋಡಿ, ಆತನ ಪ್ರಶ್ನೆ ಮಾಡಿದಾಗ ಆತ ಹೇಳಿದ್ದಿಷ್ಟೇ, ನನ್ಗೇನ್ ಗೊತ್ತಿಲ್ಲ ಸರ್, ನೋಡಿ ಆತ ನನ್ನ ಸ್ನೇಹಿತ, ಆತ ಎಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದ, ಅಷ್ಟು ಬಿಟ್ರೆ ಇನ್ನೂ ಓಪನ್ ಅಪ್ ಆಗಿ ಏನು ಅಷ್ಟೊಂದು ಹೇಳ್ಕೊಂಡಿರ್ಲಿಲ್ಲ. ಈಗ ಫ್ರೆಂಡ್ಸು ಫ್ರೆಂಡ್ಸು ಅಂದ್ರೆ ನಾರ್ಮಲ್ ಆಗಿ ಹೇಳ್ಕೊಳ್ತೀವಿ, ಅತಿಯಾದ ಫ್ರೆಂಡ್ಸ್ಗಳಂತಂದ್ರೆ ಮೇ ಬಿ ಇರ್ಬೋದೇನೋ.
ಹೇಳ್ಕೊಳ್ತೀವಿ. ಹೌದು.
ಬಟ್ ಈತ ಆತನಿಗೆ ಎಂಥ ಫ್ರೆಂಡ್ಸು ಅಂತ ಅವರ ವಾಟ್ಸಪ್ ಅಥವಾ ಬೇರೆ ಬೇರೆ ಡೀಟೇಲ್ಸ್ಗಳನ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಆತ ಮಾತ್ರ ಇಲ್ಲಿ ಹೇಳ್ತಾ ಇರೋದು ನನ್ಗೇನು ಗೊತ್ತಿಲ್ಲ ಸರ್, ಬಿಟ್ಬಿಡಿ.
ಅದು ಮುಂಬೈನ ಅನೇಕ ಮಹಿಳೆಯರಿಗೆ ಅವರು ಮೆಸೇಜ್ ಮಾಡ್ತಾ ಇದ್ರು, ಬಲೆಗೆ ಬೀಳಿಸ್ಕೊಳ್ತಾ ಇದ್ರು, ನಾನು ವೈದ್ಯ, ನಾನು ಡಾಕ್ಟರು.
ಹ್ಮ್ ಹ್ಮ್ ಹೌದು.
ಸೊ ಅವರು ಕೂಡ ಮರಳಾಗ್ತಾ ಇದ್ರು, ಮಹಿಳೆಯರು ಕೂಡ, ವೈದ್ಯ ಡಾಕ್ಟರ್ ಬೇರೆ, ಯಾಕೆ ಬೀಳಬಾರ್ದು ಅಂತ ಹೇಳಿ ಅವ್ರ ಮೈಂಡ್ ಸೆಟ್ ಕೂಡ ಹಂಗೆ ಇರುತ್ತೆ.
ಹ್ಮ್ ಎಸ್. ಹ್ಮ್ ಹ್ಮ್ ಹೌದು, ದುಡ್ಡಿಗೆ ಬೀಳುವಂತಹ ಹೆಣ್ಮಕ್ಳು ಕೂಡ ತುಂಬಾ ಜನ ಇರ್ತಾರೆ.
ಹ್ಮ್ ಹೌದು.
ಈ ತರ ಹೇಳ್ಬೇಕು ಅಂತಂದ್ರೆ ಇಂಥವ್ರು ಹೆಚ್ಚಾಗಿ ಮರಳು ಮಾಡೋರು. ಸೊ ಹಾಗಾಗಿ ಈಗ ವೈದ್ಯ ಸ್ನೇಹಿತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಮಹೇಂದ್ರ ರೆಡ್ಡಿ ಇರೋದನ್ನ ಗಮನಿಸಿ ಪೊಲೀಸರು ಈಗಾಗಲೇ ಆತನಿಗೂ ಡ್ರಿಲ್ ಎತ್ತುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಫೋನ್ ರಿಟ್ರೀವ್ ಸಂದರ್ಭದಲ್ಲಿ ಮಹಿಳೆಯರು ವೈದ್ಯನ ಸಂಪರ್ಕ ಕೂಡ ತಿಳಿಯುತ್ತೆ. ಇದೀಗ ಎಲ್ಲರನ್ನ ಕರೆಸಿ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ ಮಾರತಹಳ್ಳಿ ಪೊಲೀಸರು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಂದು ನ್ಯಾಯ ಸಿಗಲೇಬೇಕು, ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕು.
ಹ್ಮ್ ಇನ್ನು ಎಷ್ಟೆಷ್ಟು ಮಹಿಳೆಯರಿದ್ದಾರೋ. ಹೌದು.
ಆ ತಂದೆ ತಾಯಿಯ ಕಣ್ಣೀರಿಗೆ ಬೆಲೆ ಕಟ್ಟೋದಕ್ಕಂತೂ ಸಾಧ್ಯನೇ ಇಲ್ಲ. ಈಗಾಗಲೇ ಮಗಳನ್ನ ಕಳ್ಕೊಂಡು ಅನಾಥರಾಗಿದ್ದಾರೆ. ಸೊ ಹಾಗಾಗಿ ಆ ತಂದೆ ತಾಯಿಯು ಕೂಡ ಈತನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ನಮ್ಮ ಮಗಳನ್ನ ನಾವು ಕಳ್ಕೊಂಡಿದ್ದೀವಿ, ಆತನಿಗೂ ಕೂಡ ಅಂತಹ ಸಾವೇ ಬರಬೇಕು ಅಂತ ಕೇಳ್ಕೊಳ್ತಿದ್ದಾರೆ ಅಂತಂದ್ರೆ ಎಷ್ಟು ನೋವಾಗಿರ್ಬೇಕು ಅನ್ನೋದನ್ನ ಗಮನಿಸಲೇಬೇಕಾಗುತ್ತೆ.
ಎಸ್. ಹ್ಮ್
ನೋಡೋಣ ಮಹೇಂದ್ರ ರೆಡ್ಡಿಯ ಪ್ರಕರಣ ಎತ್ತ ಸಾಗುತ್ತೆ, ಯಾವ ಹಂತಕ್ಕೆ ಬಂದು ನಿಲ್ಲುತ್ತೆ ಏನು ಅಂತ.
ಹ್ಮ್ ಹೌದು.